ಅದು ಪೃಥ್ವಿ, ಇದು ಯಾವ ಸಸಿ ಇದು?
ಇದು ಮೂರೂರು ಅಡಿಕೆ ತಳಿ. ಎರಡು ಎರಡೂವರೆ ಕೆಜಿ ಹೋಗ್ತದೆ, ಇನ್ನೂ ಸೈಜ್ ಬರ್ತದೆ ಇಷ್ಟು.
ಅದಾಗುತ್ತೆ ಅದು ಮತ್ತು ನಮಸ್ಕಾರ ಪೃಥ್ವಿ, ಸುಮಾರು ಟೈಮ್ ಆಯ್ತು ಆ, ನಿನ್ನನ್ನು ಮಾತಾಡಿಸಿ.
ಈ ಪ್ರಾದೇಶಿಕ ಇಲ್ಲಿ ಮೂರೂರು ಊರು ಗಿಡ,
ಈ ಆ ಕಡೆ ಎಲ್ಲ ಯಾವ್ದಿದೆ ಪೃಥ್ವಿ? ಆ ಕಡೆ ಭಟ್ಕಳದ್ದು.
ಅಲ್ಲಿ ಹಾ ಭಟ್ಕಳದ ಊರು ಅಡಿಕೆ.
ಓಕೆ, ಇದು ಎಂತ ಪೃಥ್ವಿ? ಜಾಯ್ಕಾಯಿ.
ಜಾಯಿಕಾಯಿ ಇದು.
ಹಾ, ಇದು ಫುಲ್ ಹಣ್ಣಾಗಿದೆ.
ಹಾ.
ಈ ತೋಟದ ಬಗ್ಗೆ ಆಲ್ರೆಡಿ ನಾವು ನ್ಯೂಸ್ ಆರ್ಟಿಕಲ್ ಅಲ್ಲಿ ಬಂದಿದ್ದು ನೋಡಿದ್ದೇವೆ, ಒಂದು ಇಂಟರ್ವ್ಯೂ ನೋಡಿದ್ದೇನೆ ನಾನು. ತುಂಬಾ ಚೆನ್ನಾಗಿ ಬಂದಿದೆ. ಸುಮಾರು ವರ್ಷ ಆಗಿದೆ, ಅದು ಎರಡು ಮೂರು ವರ್ಷ ಮುಂಚೆ ಬಂದಿತ್ತು. ಅದನ್ನೇ ಈಗ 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 ಎಷ್ಟು ವರ್ಷ ಮುಂದುವರೆದಿದೆ ಈ ತೋಟದ ಬಗ್ಗೆ ನೀನು.
ಈಗ ನಮ್ಮಲ್ಲಿ ಮೂರೂರು ಅಡಿಕೆ ಗಿಡ, ಊರ್ ಗಿಡ ಇದೆ.
ಹ್ಮ್ ಹ್ಮ್
ಮತ್ತೆ ಶ್ರೀಮಂಗಳ, ಇಂಟರ್ಮಂಗಳ, ಮೋಹಿತ್ ನಗರ ಎಲ್ಲ ಸೋಲ್ಡ್ ಔಟ್ ಆಗಿದೆ, ಆಲ್ರೆಡಿ ಖಾಲಿ ಆಗಿದೆ, ಬಂದು ತಗೊಂಡೋಗ್ಬಿಟ್ಟಿದ್ದು ಪರ್ಚೇಸ್.
ಸೋಲ್ಡ್ ಔಟ್ ಆಗಿದೆ. ಹಾ, ತಗೊಂಡೋಗ್ಬಿಟ್ಟಿದ್ದಾರೆ. ಇದು ಕಾಳುಮೆಣಸ ಪೃಥ್ವಿ.
ಹಾ, ಇದು ಕಾಳು ಮೆಣಸು.
ಇದ್ರಲ್ಲಿ ಏನಾದ್ರು ವೆರೈಟಿ ಆತರ ಏನೋ ಉಂಟಾ? ಇಲ್ಲ ಅಲ್ಲ?
ಇದರಲ್ಲಿ ತುಂಬಾ ಉಂಟು, ಪಣಿಯೂರು ಮತ್ತೆ ಲೋಕಲ್ ವೆರೈಟಿ ತುಂಬಾ ಉಂಟು.
ಹಾ, ಹೌದಾ, ಅದರಲ್ಲೂ ವೆರೈಟಿ ಉಂಟಾ?
ಇದರಲ್ಲೂ ಹೈಬ್ರಿಡ್ ಇದೆ.
ಹಾ,
ಇದು ನಮ್ಮ ಸ್ಥಳೀಯ ಒಳ್ಳೆ ಲೋಕಲ್ ನಾಟಿ.
ಲೋಕಲ್ ನಾಟಿ ಇದು. ಈ ಮಲ್ನಾಡ್ ಸೈಡ್ ನಮ್ಮ ಈ ಘಟ್ಟದ ಮೇಲೆಲ್ಲ ಯಾವ್ದು ಬೆಳಿತಾರೆ?
ಘಟ್ಟದ ಮೇಲೆ ತೀರ್ಥಹಳ್ಳಿ ಅಡಿಕೆ ಉಂಟು, ಮತ್ತೆ ಆಗ್ತದೆ.
ಆ, ಅದು ಇಲ್ಲಿ ಬೆಳೆಸ್ಬೋದಾ? ಆ, ಈಗ ಏನ್ ಮಾಡ್ತಿರೋದು ಪೃಥ್ವಿ? ಈಗ
ಈಗ ಇದ್ರ ಜೊತೆಗೆ ವರ್ಕು ಕೂಡ ಮಾಡ್ತಾ ಇದ್ದೀವಿ ಹೊರಗಡೆ.
ವರ್ಕು ಕೂಡ ಮಾಡ್ತೀರಿ. ಫ್ರೀ ಟೈಮಲ್ಲಿ ಬಂದು ಇಲ್ಲಿ ಎಲ್ಲಿರೋದು ಈಗ?
ಹಾ, ಇದು ಮಾಡಿ. ಈಗ ನಾವು ಚೆನ್ನೈಯಲ್ಲಿ.
ಚೆನ್ನೈಯಲ್ಲಿ. Very good.